Hello everyone, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬಂದು Saturday Sunday two days vlog ಆಗಿರುತ್ತೆ. ಇವತ್ತು ಬೆಳಗ್ಗೆನೇ ಪೂಜೆ ಮಾಡಿಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೇನು ಗೌರಿ ಹಬ್ಬ ಕೂಡ ಹತ್ತಿರ ಬಂತಲ್ಲ, ಅದಕ್ಕೆ ಬಾಗ್ನ ಕೊಡೋದಕ್ಕೆ ನಮ್ಮ ಅತ್ತೆಯವರ ತಮ್ಮ ಬರ್ತೀನಿ ಅಂತ ಕೂಡ ಹೇಳಿದರು. ಹಾಗೆ ಅವ್ರು ಬರೋಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ದು. ಒಬ್ರೊಬ್ಬರು ಒಂದೊಂದು ಥರ ಈ ಗೌರಿ ಹಬ್ಬಕ್ಕೆ ಬಾಗಿನ ಕೊಡ್ತಾರೆ. ಅವ್ರದ್ದು ಪದ್ಧತಿ ಯಾವ ಥರ ಇರುತ್ತೆ ಆ ಥರದ್ರಲ್ಲಿ ಕೊಡ್ತಾ ಇರ್ತಾರೆ. ಹಾಗೆ ಪೂಜೆ ಎಲ್ಲ ಮುಗಿಸಿ ಹಾಗೆ ಟಿಫನಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ನಾನು ಇವತ್ತಿನ ಬೆಳಗ್ಗೆ ಟಿಫನಿಗೆ ಬ್ರೊಕೊಲಿ ಯೂಸ್ ಮಾಡಿಕೊಂಡು ಒಂದು ಕಟ್ಲೆಟ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬ್ರೋಕ್ಲಿನ ಫಸ್ಟು ನೀಟಾಗಿ ಬಿಡಿಸ್ಕೊಂಡು ಅದನ್ನು ಬಿಸಿನೀರಿಗೆ ಹಾಕಿ ಒಂದು ಹತ್ತು ನಿಮಿಷ ನೆನೆಸಿಡ್ತಾ ಇದ್ದೀನಿ. ಇದ್ರ ಜೊತೆ ಹಾಗೆ ಸ್ವಲ್ಪ ತರಕಾರಿಗಳನ್ನೂ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತರಕಾರಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೆ. ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದೇನು ಬ್ರೊಕೋಲಿನ ನೆನೆಸಿಟ್ಟಿದ್ದೆ ಅದನ್ನು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹಾಗೆಯೇ ಆ ತರಕಾರಿಗಳನ್ನೂ ಕೂಡ ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಉಂಡೆ ಕಟ್ಟೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣದಿಂದ ಗ್ರೈಂಡ್ ಮಾಡ್ಕೊತಾ ಇರೋದು. ಫುಲ್ಲು ನುಣ್ಣಗೆ ರುಬ್ಕೊಳ್ಳೋಕೆ ಹೋಗಬಾರ್ದು, ಸ್ವಲ್ಪ ತರ್ತರಿಯಾಗೇ ಇರಬೇಕು. ಆ ಥರ ಗ್ರೈಂಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹಾಗೆ ಒಂದು ಕಪ್ ಆಗೋಷ್ಟು ಈರುಳ್ಳಿನೂ ಕೂಡ ಹೆಚ್ಚಾಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು. ನಾರ್ಮಲಾಗಿ ಉಪ್ಪಿಟ್ಟಿಗೆಲ್ಲ ಅವಲಕ್ಕಿ ಯೂಸ್ ಮಾಡ್ತೀವಲ್ಲ, ಆಗ ಅವಲಕ್ಕಿ ಕೂಡ ಒಂದು ಕಪ್ ಆಗೋಷ್ಟು ತಗೊಂಡು ಸ್ವಲ್ಪ ರವೆ ಥರ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಆದ್ದರಿಂದ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಕ್ಕಾಗೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹಾಗೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಸೋಂಪು, ಒನ್ ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಒನ್ ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಸಾಲೆ ಎಲ್ಲ ಏನು ಹಾಕಿದ್ದೀವಿ ಅದು ತರಕಾರಿಗೆ ನೀಟಾಗಿ ಹಿಡಿಬೇಕು. ಆ ಥರ ನೀಟಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ, ಆ ತರಕಾರಿ ಎಲ್ಲ ಸ್ವಲ್ಪ ನೀರು ಬಿಟ್ಟಿರುತ್ತೆ, ಅದರಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಸಪೋಸ್ ನೀರು ಬೇಕಂದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ತುಂಬ ತೆಳು ಆಗಿಬಿಟ್ರೆ ಈ ಥರ ಉಂಡೆ ಮಾಡೋದಕ್ಕೆಲ್ಲ ಆಗೋದಿಲ್ಲ. ಆದ್ದರಿಂದ ನಾವು ವಡೆ ಹಿಟ್ಟೆಲ್ಲ ನಾರ್ಮಲ್ ಯಾವ ಥರ ಮಿಕ್ಸ್ ಮಾಡಿಕೊಂಡು ಕಟ್ಕೊತೀವಿ ಆ ಥರನೇ ಕಟ್ಕೋಬೇಕಾಗತ್ತೆ. ಇದನ್ನು ನಾನೀಗ ಸ್ವಲ್ಪ ರವೆಯಲ್ಲಿ ಡಿಪ್ ಮಾಡಿ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಹಾಗೆ ಅವನ್ನೇ ಬೇಯಿಸ್ಬೋದು. ಹಾಗೆ ಬೇಯಿಸಿದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಕಮ್ಮಿ ಇರುತ್ತೆ, ಸ್ವಲ್ಪ ಮೆತ್ತ ಮೆತ್ತಗೆ ಅನಿಸುತ್ತೆ. ಈ ಥರ ರವೆಯಲ್ಲಿ ಡಿಪ್ ಮಾಡಿ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ.
ಆ ಥರನೇ ಎಲ್ಲ ಡಿಪ್ ಮಾಡಿಕೊಂಡು ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಪ್ಯಾನ್ ಕಾಯ್ದಾದ್ಮೇಲೆ ಇದು ಒಂದೊಂದಾಗೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಉರಿ ಕಮ್ಮಿ ಕೊಟ್ಕೊಂಡೆ ಬೇಯಿಸ್ಕೋಬೇಕಾಗತ್ತೆ ಸಿಮ್ಮಲ್ಲಿನೇ. ನಾನು ರವೆಯಲ್ಲಿ ಸ್ವಲ್ಪ ಡಿಪ್ ಮಾಡಿರೋದ್ರಿಂದ ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ಉರಿ ಫುಲ್ಲು ಲೋ ಫ್ಲೇಮಲ್ಲಿ ಕೊಟ್ಟಿನೇ ಮಾಡ್ಕೊತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಹಾಗೆ ಎಣ್ಣೆನೂ ಕೂಡ ಅಪ್ಲೈ ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹಬೆಲೆ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ಕಟ್ಲೆಟ್ ಏನು ಮಾಡ್ತಿದ್ದೀನಿ ನಾನು ಅದನ್ನು ಬೇರೆ ಬೇರೆ ತರಕಾರಿಗಳು ಹಾಕಿ ಕೂಡ ಮಾಡ್ಕೋಬೋದು, ಇಲ್ಲ ಕಾಳುಗಳು ಯೂಸ್ ಮಾಡಿ ಕೂಡ ಮಾಡ್ಕೋಬೋದು. ಲಾಸ್ಟ್ ವೀಡಿಯೋದಲ್ಲಿ ಒಂದು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ನಾನು ಕಾಳು ಯೂಸ್ ಮಾಡಿ ಮಾಡಿರೋ ಅಂಥದ್ದು. ಈ ಸರಿ ಬರೀ ತರಕಾರಿ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ, ಒಂದು ಸಾರಿ ಟ್ರೈ ಮಾಡಿ ನೋಡಿ. ಆ ರವೆ ಎಲ್ಲ ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಅದ್ರ ಜೊತೆ ಹಾಗೆ ನಾನು ಕಡಲೆಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ, ಅದೇನೇ ಇದ್ರ ಬೆಸ್ಟ್ ಕಾಂಬಿನೇಷನ್ನು. ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಶಾಪಲ್ಲಿ ಕೆಲಸ ಇತ್ತು ಅಂತ ಶಾಪಿಗೂ ಕೂಡ ಹೋಗಿದ್ದೆ. ನಾವು ನೈಟ್ ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟೇ ಆಗೋಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ನಮ್ಮ ಅಂಕಲ್ ಆಂಟಿ ಎಲ್ಲರೂ ಬಂದಿದ್ದರು. ನಾನು ಬರೋಷ್ಟೊತ್ತಿಗೆ ಆಗಲೇ ಬಾಗಿನ ಎಲ್ಲ ಕೊಟ್ಟಾಗ್ಬಿಟ್ಟಿತ್ತು. ಅದರಿಂದ ಅದ್ರದ್ದು ವೀಡಿಯೋಸ್ಗಳು ಯಾವುದು ಮಾಡೋಕ್ಕಾಗಿರಲಿಲ್ಲ. ನಮ್ಮ ಸಿಸ್ಟರ್ ಒಬ್ಬರಿದ್ದರು, ಅವರು ಒಂದು ಸ್ವಲ್ಪ ಕೆಲವೊಂದು ಫೋಟೋಗಳು ತೆಗೆದಿದ್ರು, ಅದನ್ನೇ ಶೇರ್ ಅದನ್ನೇ ಶೇರ್ ಮಾಡಿದ್ದೀನಿ. ಸಂಡೇ ಮಾರ್ನಿಂಗ್ ಇನ್ನು ನಾನ್ ವೆಜ್ಜೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನ್ ವೆಜ್ಜಿಗೂ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. K F C style chicken ಕೂಡ ಮಾಡೋಣ ಅಂತ ಅದಕ್ಕೂ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಮಸಾಲೆ ಎಲ್ಲ ಹಾಕಿಬಿಟ್ಟು. ಅವ್ರು ಮಧ್ಯಾಹ್ನದವರೆಗೂ ಇರ್ತಾರೆ, ಮಧ್ಯಾಹ್ನಕ್ಕೆ ನಾನ್ ವೆಜ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಪನ್ನೀರ್ ಫ್ರೈಡ್ ರೈಸಿಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಬಟ್ ಆದರೆ ಅವರು ಇಲ್ಲ ಸ್ವಲ್ಪ ಕೆಲಸ ಇದೆ ಬೆಳಗ್ಗೆನೇ ಹೋಗಬೇಕು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಹೊರಟರು. ಅದರಿಂದ ಸರಿ ಇದು ಇರಲಿ ಅದು ಇರಲಿ ಅಂತ ಅಂದ್ಬಿಟ್ಟು ಹೆಂಗೂ ಹೆಚ್ಚಿದ್ದೆ ಎಲ್ಲನೂ ಸರಿ ಅಂತ ಅಂದ್ಬಿಟ್ಟು ಎರಡೂ ಮಾಡಿದೆ. ನಾನು ಈ ಪನ್ನೀರ್ ಫ್ರೈಡ್ ರೈಸ್ ರೆಸಿಪಿ ಆಗಿರ್ಬೋದು, ಹಾಗೆ ಕೆ ಎಫ್ ಸಿ ಚಿಕನ್ ಏನು ರೆಡಿ ಮಾಡ್ಕೊಂಡಿದ್ದೀನಿ ಅದ್ರ ರೆಸಿಪಿ ಆಗಿರ್ಬೋದು ಆಲ್ರೆಡಿ ಯೂಟ್ಯೂಬ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಫ್ರೀ ಇದ್ದು ಇಂಟ್ರೆಸ್ಟ್ ಇದ್ದರೆ ಒಂದು ಸಾರಿ ಹೋಗಿ ಚೆಕ್ ಮಾಡಿ. ಊರಿಂದ ಅವರೆಲ್ಲ ಬಂದಿದ್ದಕ್ಕೆ ನಮ್ಮ ಅತ್ತೆ ಅಂತೂ ಫುಲ್ಲು ಖುಷಿಯಾಗಿಬಿಟ್ಟಿದ್ರು. ಆದರೆ ನಮ್ಮನೆ ಕಡೆ ಈ ಥರ ಮಾಡೋದಿಲ್ಲ. ಗೌರಿ ಹಬ್ಬದ ದಿವಸನೇ ಮನೆಗೆ ಕರೆದು ಅಲ್ಲೇ ಅರ್ಶಿನ ಕುಂಕುಮ ಕೊಟ್ಟು ಸ್ಯಾರಿ ಅಥವಾ ದುಡ್ಡು ಏನಾದರೂ ಕೊಟ್ಟು ಕಳಿಸ್ತಾರೆ. ವರ್ಷ ವರ್ಷ ನಮ್ಮಣ್ಣ ಅವನೇ ಸ್ಯಾರಿ ತೊಗೊಂಡು ಬಂದು ಕೊಡ್ತಾಯಿದ್ದ ಅರ್ಶಿನ ಕುಂಕುಮಕ್ಕಿಟ್ಟು. ಬಟ್ ಆದರೆ ಈ ಸರಿ ಹಬ್ಬಕ್ಕೆ ಉಟ್ಕೊಂಡು ಬನ್ನಿ ಸ್ಯಾರಿನ ಅಂತ ಅಂದ್ಬಿಟ್ಟು ಮೊದಲೇ ದುಡ್ಡು ಹಾಕಿದ್ದಾನೆ, ಸ್ಯಾರಿ ತೊಗೊಂಡು ಉಟ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಹೆಣ್ಮಕ್ಳು ಒಬ್ರೊಬ್ಬರೇ ಇದ್ದರೆ ಹೆಂಗೋ ಏನೋ ಕೊಟ್ಕೋಬೋದು, ಬಟ್ ಆದರೆ ಮೂರು ನಾಲ್ಕು ಜನ ಇದ್ದರೆ ತುಂಬಾ ಕಷ್ಟ ಆಗುತ್ತೆ ಅವರಿಗೂ ಕೊಡೋದಕ್ಕೆ. ನಮ್ಮ ಅಣ್ಣಂಗೂ ಅಷ್ಟೇ, ಅವನಿಗೂ ಮೂರು ಜನಕ್ಕೂ ಕೊಡಬೇಕು. ಹಾಗೆ ನಮ್ಮ ಅತ್ತೆ ಅವರಿಗೂ ಅಷ್ಟೇ, ಅವರು ಅಕ್ಕ ತಂಗಿ ನಾಲ್ಕು ಜನ ಇದ್ದಾರೆ ಅವರು ಕೂಡ. ಎಲ್ಲರೂ ಸ್ವಲ್ಪ ದೂರ ದೂರ ಇರೋದ್ರಿಂದ ಎಲ್ಲರಿಗೂ ಕೊಡಬೇಕಲ್ಲ ಗೌರಿ ಹಬ್ಬದಷ್ಟೊತ್ತಿಗೆ ಅಂದ್ಬಿಟ್ಟು ಈಗಲಿಂದನೇ ಕೊಡೋದಕ್ಕೆ ಶುರು ಮಾಡಿದ್ದಾರೆ.
ಅಡುಗೆ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲನೂ. ಇದ್ರ ಜೊತೆ ಹಾಗೆ ರೈಸು, ಮುದ್ದೆ, ಸಾಂಬಾರು ಕೂಡ ಮಾಡಿದ್ದೆ. ನಮಗಂತೂ ಯಾರಾದರೂ ಮನೆಗೆ ಬಂದರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನಾವಷ್ಟೇ ನಾಲ್ಕೈದು ಜನ ಇದ್ದು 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 ತುಂಬಾ ಬೇಜಾರಾಗಿರುತ್ತೆ. ಈ ಥರ ಯಾರಾದರೂ ಸ್ಪೆಷಲಾಗಿ ಬಂದರೆ ತುಂಬಾ ಇಷ್ಟ ಆಗುತ್ತೆ. ಅವರು ಎಲ್ಲ ಊಟ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಔಟ್ಸೈಡ್ ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅವರು ಬೇಗನೆ ಹೊರಟರು. ಏನೇ ಮನಸ್ತಾಪ ಇದ್ದರೂ ಕೂಡ ವರ್ಷಕ್ಕೆ ಒಂದು ಸರಿನಾದರೂ ಬಂದು ಈ ಥರ ಕಷ್ಟ ಸುಖನೆಲ್ಲ ತಿಳ್ಕೊಂಡು ಮಾತಾಡಿಸ್ಕೊಂಡು ಹೋದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಆ ಹೆಣ್ಮಕ್ಳಿಗೆ. ಈ ಸರಿ ಅಂತೂ ನಮ್ಮ ಅತ್ತೆಗೆ ತುಂಬಾ ಖುಷಿಯಾಗಿತ್ತು. ಯಾಕಂದರೆ ಅವರೆಲ್ಲ ಒಟ್ಟಿಗೆ ಬಂದು ಕೊಟ್ಟಿದ್ದರಿಂದ, ಯಾವಾಗಲೂ ಆಂಟಿ ಮಾತ್ರ ಬಂದು ಕೊಟ್ಟು ಹೋಗ್ತಾಯಿದ್ರು. ಎಲ್ಲರೂ ಒಟ್ಟಿಗೆ ಬಂದು ಕೊಟ್ಟಿದ್ದರಿಂದ ಫುಲ್ ಹ್ಯಾಪಿಯಾಗೇ ಇದ್ದರು. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. See you the next vlog. Bye.